ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Narendra S Gangolli ಮಾತಾಡ್ತಾ ಇದ್ದೀನಿ. ನಿಮ್ಮ ಗಾಡಿಗೆ H S R P number plate ಈಗಾಗಲೇ ಅಳವಡಿಸಿಕೊಂಡಾಗಿದ್ದರೆ ದಯವಿಟ್ಟು ಈ ವಿಡಿಯೋವನ್ನು ನೀವು ಖಂಡಿತ ನೋಡೋ ಅವಶ್ಯಕತೆ ಇಲ್ಲ ಅಂತ ಅಂದ್ಕೊಳ್ತೀನಿ. ಆದರೆ ಭಾಳಷ್ಟು ಜನ ಇನ್ನೂ ಕೂಡ ನಿಮ್ಮ ಗಾಡಿಗಳಿಗೆ H S R P number ಪ್ಲೇಟನ್ನು ಅಳವಡಿಸಿಕೊಂಡಿಲ್ಲ. ಹಾಗಾಗಿ ಅಂಥವರಿಗೆ ಅನುಕೂಲವಾಗಲಿ ಅನ್ನುವ ದೃಷ್ಟಿಯಲ್ಲಿ ಈ ಒಂದು ವಿಡಿಯೋವನ್ನು ನಿಮ್ಮೆದುರು ಮಾಡ್ತಾ ಇದ್ದೀನಿ. More than that, H S R P number ಪ್ಲೇಟನ್ನು ಇದೇ ಮುಂದಿನ ಫೆಬ್ರವರಿ ಹದಿನೇಳನೇ ತಾರೀಕಿನ ಒಳಗಡೆ ನಿಮ್ಮ ಗಾಡಿಗಳಿಗೆ ಅಳವಡಿಸಿಕೊಳ್ಳಬೇಕಾದದ್ದು ಗೌರ್ಮೆಂಟ್ ಕಡ್ಡಾಯ ಮಾಡಿದೆ. ಆ ನಿಟ್ಟಿನಲ್ಲಿ ಒಂದು ಅವೇರ್ನೆಸ್ ನಮ್ಮಲ್ಲಿ ಇರಬೇಕಾಗತ್ತೆ. ಭಾಳಷ್ಟು ಸಲ ನಾವು ಏನು ಮಾಡ್ತೀವಿ ಅಂತಂದರೆ, ಸರ್ಕಾರವು ಜಾರಿಗೆ ತಂದ ರೂಲ್ಗಳ ಬಗ್ಗೆ ಒಂದು ನೆಗ್ಲೆಕ್ಟ್ ಮಾಡಿಬಿಡ್ತೀವಿ. ಹೆಂಗೆ ಸಮಯ ಇದೆಯಲ್ಲ, ಏನು ತೊಂದರೆ ಇಲ್ಲ, ನಿಧಾನ ಮಾಡ್ಕೊಳ್ಳೋಣ ಅಂತ ಅನ್ನೋದು ಕೆಲವರ ಒಂದು ಮನೋ ಭಾವನೆ. ಆದರೆ ಇನ್ನು ಕೆಲವರು ಉದ್ದೇಶಪೂರ್ವಕವಾಗಿ ಅದನ್ನು ನೆಗ್ಲೆಕ್ಟ್ ಮಾಡ್ತಾರೆ. ಆಮೇಲೆ ಒಂದು ಸಲ ಫೈನ್ ಬೀಳಲಿಕ್ಕೆ ಫೈನ್ ಹಾಕಲಿಕ್ಕೆ ಶುರು ಮಾಡಿದ ತಕ್ಷಣ ಸರ್ಕಾರವನ್ನು, ಪೊಲೀಸರನ್ನು ಅಥವಾ ಸಾರಿಗೆ ಇಲಾಖೆಯನ್ನು ಬೈಲಿಕ್ಕೆ ಆರಂಭ ಮಾಡ್ತಾರೆ. ಸೊ ಹಾಗಾಗಿ ಒಂದು ಭಾರತದ ನಾಗರಿಕರಾಗಿ ನಮಗೂ ನಮ್ಮದೇ ಆದ ಒಂದು ಜವಾಬ್ದಾರಿ ಅಂತ ಇರುತ್ತೆ. ಸರ್ಕಾರ ಒಂದು ನೀತಿ ನಿಯಮಗಳನ್ನು ರಚಿಸಿದಾಗ ಅದನ್ನು ಪಾಲಿಸಬೇಕಾದ್ದು, ಅದನ್ನು ಅನುಸರಿಸಬೇಕಾದ್ದು ನಮ್ಮೆಲ್ಲರ ಕರ್ತವ್ಯ ಕೂಡ. ಆ ನಿಟ್ಟಿನಲ್ಲಿ H S R P number ಪ್ಲೇಟ್ಗಳನ್ನು ನಾವು ಇನ್ನೂ ಕೂಡ ನಮ್ಮ ಗಾಡಿಗಳಿಗೆ, ನಮ್ಮಲ್ಲಿರುವ ಯಾವುದೇ ರೀತಿಯ ಟೂ ವೀಲರ್ ಇರ್ಬೋದು, ತ್ರೀ ವೀಲರ್ ಇರ್ಬೋದು, ಫೋರ್ ವೀಲರ್ ಇರ್ಬೋದು, ಈ ಯಾವುದೇ ರೀತಿಯ ವಾಹನಗಳಿಗೆ H S R P number ಪ್ಲೇಟನ್ನು ಇನ್ನೂ ಕೂಡ ಅಳವಡಿಸಿಕೊಂಡಿಲ್ಲ ಅಂತಾದರೆ ದಯವಿಟ್ಟು ಅದೊಂದು ನಂಬರ್ ಪ್ಲೇಟನ್ನು high security registration number plate ಅಂತಲೇ ಹೇಳುವಂಥದ್ದು, ಅದನ್ನು ಅಳವಡಿಸಿಕೊಳ್ಳಿ. ಮತ್ತು ಅದನ್ನು ಅಳವಡಿಸ್ಕೊಳ್ಳಿಕ್ಕೆ ಬಹಳ ದೊಡ್ಡ ಪರಿಶ್ರಮವನ್ನೇನು ಪಡಬೇಕಾಗಿಲ್ಲ. ಅತ್ಯಂತ ಈಸಿಯಾದ ದಾರಿಯನ್ನು, ಸುಲಭವಾದ ದಾರಿಯನ್ನು ಕೂಡ ಗೌರ್ಮೆಂಟ್ ಕೊಡ ಮಾಡಿದೆ. ಆ ನಿಟ್ಟಿನಲ್ಲಿ ನಾವೇನು ಮಾಡ್ಬೋದು ಅನ್ನೋದನ್ನು ಹೇಳೋಕ್ಕಿಂತ ಮೊದಲು ಎಚ್ ಎಸ್ ಆರ್ ಪಿ ಅಂದರೆ ಏನು ಅನ್ನೋದ್ರ ಬಗ್ಗೆ ಒಂದಷ್ಟು ನಿಖರ ಮಾಹಿತಿಯನ್ನು ನಿಮ್ಮೆದುರು ಕೊಡಲಿಕ್ಕೆ ಇಷ್ಟಪಡ್ತೀನಿ. ಈಗಾಗಲೇ ಭಾಳಷ್ಟು ರಾಜ್ಯಗಳಲ್ಲಿ ಈ ಒಂಥರದ ಒಂದು ನಂಬರ್ ಪ್ಲೇಟ್ಗಳು ಜಾರಿಯಲ್ಲಿವೆ. ಒಂದು ಅಲ್ಯೂಮಿನಿಯಂ ಲೋಹದಿಂದ ಇದನ್ನು ನಿರ್ಮಾಣ ಮಾಡಿರ್ತಾರೆ. ಅದರ ಅದನ್ನು ವಾಹನದ ಮೇಲೆ ಸ್ಟಿಕ್ ಮಾಡುವಾಗ ಅದನ್ನು ಮರು ಬಳಕೆ ಮಾಡಲ ಆಗದ ರೀತಿಯಲ್ಲಿ ಸ್ನ್ಯಾಪ್ ಆನ್ ಲಾಕ್ಗಳ ಮೂಲಕನೇ ಜೋಡಿಸಲಾಗುತ್ತೆ. ಯಾವ ಯಾವುದೇ ಸ್ಕ್ರೂ ಹಾಕಿ ಫಿಟ್ ಮಾಡುವಂಥದ್ದೆಲ್ಲ ಮಾಡೋದಿಲ್ಲ. ಮತ್ತು ನಂಬರ್ ಪ್ಲೇಟಿನ ಮೇಲಿನ ಎಡಮೂಲೆಯಲ್ಲಿ twenty M M into twenty M M ಗಾತ್ರದ ಕ್ರೋಮಿಯಂ ಆಧಾರಿತ ಹೋಲೋಗ್ರಾಮ್ ಅಶೋಕ ಚಕ್ರ ಕಾಣಿಸುತ್ತೆ. ಹಾಗೆಯೇ ಕೆಳಗಿನ ಎಡಮೂಲೆಯಲ್ಲಿ ವಿಶಿಷ್ಟವಾದ ಲೇಸರ್ ಬ್ರ್ಯಾಂಡ್ನ ಹತ್ತು ಅಂಕಿಯ ಒಂದು ಶಾಶ್ವತ ಗುರುತಿನ ಸಂಖ್ಯೆ ಕೂಡ ಅಲ್ಲಿ ಇರುತ್ತೆ. ಹಾಗೆಯೇ ಎಡಮೂಲೆಯ ಮಧ್ಯಭಾಗದಲ್ಲಿ I N D ಇಂಡಿಯಾವನ್ನು ಚಿಕ್ಕದಾಗಿ ಸೂಚಿಸಿರುವಂಥದ್ದು ನೀಲಿ ಬಣ್ಣದಿಂದ ಬರೆದಿರ್ತಾರೆ. ಹಾಗೆ ವಾಹನದ ನೋಂದಣಿ ಸಂಖ್ಯೆಯ ಮೇಲೆ ಹಾಟ್ ಸ್ಟ್ಯಾಂಪ್ಡ್ ಫಿಲ್ಮ್ನಿಂದ ಮಾಡಿರ್ತಕ್ಕಂಥ ಸಂಖ್ಯೆಗಳನ್ನು ಒಂದು ಸ್ಟ್ಯಾಂಪಿಂಗ್ ಮಾಡಿರ್ತಾರೆ ಅಂತ. ಒಟ್ಟಾರೆಯಾಗಿ ಈ ನಂಬರ್ ಪ್ಲೇಟ್ಗಳನ್ನು ಎಲ್ಲರೂ ಕೂಡ ಅಳವಡಿಸಲಿಕ್ಕೆ ಸಾಧ್ಯ ಇಲ್ಲ, ಅದು ಕೂಡ ಗೊತ್ತಿರಬೇಕು ನಿಮಗೆ. ಅದನ್ನು ಅಳವಡಿಸಲಿಕ್ಕೆ ಸರ್ಕಾರ ಕೆಲವು ಅಧಿಕೃತವಾದ ವಿತರಕರಿಗೆ ಮಾತ್ರ ಪರವಾನಗಿಯನ್ನು ನೀಡಿದೆ. ಹಾಗಾಗಿ ಆ ವಿತರಕರು ಸರ್ಕಾರದ ವಾಹನದ ಪೋರ್ಟರ್ನ ಪೋರ್ಟಲ್ ಏನಿದೆ, ಅವರ ವೆಬ್ಸೈಟ್ ಏನಿದೆ, ಅದರಲ್ಲಿ ಲೇಸರ್ ಕೋಡಿಂಗನ್ನು ನವೀಕರಿಸಬೇಕಾಗತ್ತೆ. ಹಾಗಾಗಿ ನಿಮಗೆ ಗೊತ್ತಿರಲಿ, ನೋಂದಣಿ ಪ್ರಮಾಣ ಪತ್ರಗಳು ಇಲ್ಲದೆ ಇರುವಂಥದ್ದು ಅಥವಾ ಫಿಟ್ನೆಸ್ ಪ್ರಮಾಣ ಪತ್ರಗಳು ಇಲ್ಲದೆ ಇರುವಂಥದ್ದು ಅಥವಾ ಮಿತಿಮೀರಿದ ರಸ್ತೆ ತೆರಿಗೆ, ರೋಡ್ ಟ್ಯಾಕ್ಸ್ ಅಂತ ಏನು ಕರಿತೀರಿ, ಅದೆಲ್ಲ ಬಾಕಿ ಇರುವಂಥ ವಾಹನಗಳನ್ನು ವಾಹನಗಳಿಗೆ H S R P number plate ಅಳವಡಿಸಿಕೆ ಅಳವಡಿಕೆ ಮಾಡಲಿಕ್ಕೆ ಅವಕಾಶವನ್ನು ನೀಡೋದಿಲ್ಲ. ಅದೆಲ್ಲವನ್ನು ಕ್ಲಿಯರ್ ಮಾಡ್ಕೊಂಡ್ಮೇಲೆ H S R P number ಪ್ಲೇಟನ್ನು ಮಾಡಲಿಕ್ಕೆ ಸಾಧ್ಯ ಆಗತ್ತೆ ಅನ್ನೋದು ಕೂಡ ತಮ್ಮ ಗಮನಕ್ಕೆ ಇರಲಿ ಅಂತ ಹೇಳ್ತಾ ಇದ್ದೀನಿ. ಹಾಗೆಯೇ ಈ ಒಂದು ನಿಗದಿಪಡಿಸಿದ ವಿತರಕರು ಮಾತ್ರ ಈ ಒಂದು ನಂಬರ್ ಪ್ಲೇಟ್ಗಳಿಗೆ ನಂಬರ್ ಪ್ಲೇಟ್ ವಿತರಣೆ ಮಾಡಲಿಕ್ಕೆ ಅರ್ಹರಾಗಿರ್ತಾರೆ. ಸೊ ಪರ್ಟಿಕ್ಯುಲರ್ ವೆಬ್ಸೈಟ್ಗಳಿವೆ. ಮತ್ತು ಇದನ್ನು ಇದನ್ನೆಲ್ಲ ಯಾಕೆ ಮಾಡ್ತಾ ಇದ್ದಾರೆ ಅಂತಂದರೆ, ವಾಹನಗಳಿಗೆ ಒಂದು ಸೆಕ್ಯೂರಿಟಿ ಇರಲಿ, ವಾಹನಗಳಿಗೆ ವಾಹನಗಳನ್ನು ಏನಾಗತ್ತೆ, ಬೇರೆ ಬೇರೆ ನಂಬರ್ ಪ್ಲೇಟ್ಗಳನ್ನು ಯೂಸ್ ಮಾಡಿಕೊಂಡು ಬೇರೆ ಬೇರೆ ರೀತಿಯಲ್ಲಿ ಅದನ್ನು ದುರ್ಬಳಕೆ ಮಾಡ್ಕೊಳ್ಳೋದನ್ನು ನೋಡಿರ್ತೀವಿ. ಯಾರ್ದೋ ವಾಹನ ಯಾರ್ದೋ ನಂಬರ್ ಪ್ಲೇಟು ಈ ಥರದ್ದೆಲ್ಲ ಆಗಿಬಿಟ್ಟು ಬಹಳಷ್ಟು ಅಕ್ರಮ ಕೆಲಸಗಳಿಗೆ ಕೂಡ ವಾಹನಗಳನ್ನು ಬಳಸ್ಕೊಳ್ತಾರೆ, ಕದ್ದ ವಾಹನಗಳನ್ನು ಬಳಸ್ಕೊಳ್ತಾರೆ ವಿಶೇಷವಾಗಿ. ಈ ಥರದ್ದೆಲ್ಲ ಅವಾಯ್ಡ್ ಮಾಡುವ ದೃಷ್ಟಿಯಿಂದ ಮತ್ತೊಂದು ಸೆಕ್ಯೂರಿಟಿ ಇರಲಿ ಅನ್ನುವ ಒಂದು ಕಾರಣಕ್ಕಾಗಿ ಇಂತಹ ನಂಬರ್ ಪ್ಲೇಟ್ಗಳನ್ನು ಅಳವಡಿಸುವಲ್ಲಿ ಸರ್ಕಾರ ಮುತುವರ್ಜಿಯನ್ನು ವಹಿಸ್ತಾ ಇದೆ. ಆ ಮೂಲಕ ಭಾಳ ದೊಡ್ಡ ಪ್ರಮಾಣದಲ್ಲಿ ಒಂದು ಅಕ್ರಮಗಳನ್ನು ತಡೆಗಟ್ಟಲಿಕ್ಕೆ ಖಂಡಿತ ಸಾಧ್ಯ ಇದೆ. ಸೊ ಆ ನಿಟ್ಟಿನಲ್ಲಿ ಒಂದು ದೇಶದ ನಾಗರಿಕರಾಗಿ ಈ ಒಂದು ಈ ಥರದ ಒಂದು ನಂಬರ್ ಪ್ಲೇಟ್ಗಳನ್ನು ಅಳವಡಿಸಿಕೊಳ್ಬೇಕಾದ್ದು ನಮ್ಮ ಕರ್ತವ್ಯ ಕೂಡ. ಒಂದು ಮಾತಂತೂ ನಿಮಗೆ ಕ್ಲಿಯರ್ ಆಗಿ ಹೇಳ್ತೀನಿ, ಎರಡು ಸಾವಿರದ ಹತ್ತೊಂಬತ್ತು ಏಪ್ರಿಲ್ ಒಂದರ ನಂತರ ಯಾರು ವೆಹಿಕಲ್ಗಳನ್ನು ತಗೊಂಡಿದ್ದೀರಿ ಅಂತಂದರೆ ಒಂದು ನಾಲ್ಕು ಎರಡು ಸಾವಿರದ ಹತ್ತೊಂಬತ್ತರ ನಂತರ ನೀವು ವೆಹಿಕಲನ್ನು ಪರ್ಚೇಸ್ ಮಾಡಿದರೆ ನಿಮಗೆ ಆಲ್ರೆಡಿ ನಿಮ್ಮ ಗಾಡಿಗಳಿಗೆ ಅಥವಾ ನಿಮ್ಮ ವಾಹನಗಳಿಗೆ ಆಲ್ರೆಡಿ ಈ ಥರದ ನಂಬರ್ ಪ್ಲೇಟ್ಗಳನ್ನು H S R P number ಪ್ಲೇಟ್ಗಳನ್ನೇ ಅಳವಡಿಸಲಾಗಿರುತ್ತೆ. ಹಾಗಾಗಿ ಅಂಥವರು ಎರಡು ಸಾವಿರದ ಹತ್ತೊಂಬತ್ತರ ನಂತರದಲ್ಲಿ ಗಾಡಿಯನ್ನು ಪರ್ಚೇಸ್ ಮಾಡಿದಂಥವ್ರು ಯಾವುದೇ ರೀತಿಯ ತಲೆಬಿಸಿ ಮಾಡ್ಕೊಳ್ಬೇಕಾಗಿಲ್ಲ ಅಂತ ನೇರವಾಗಿ ಹೇಳ್ತೀನಿ. ಆದರೆ ಅದಕ್ಕೆ ಮೊದಲು ಯಾವುದೇ ರೀತಿಯ ವಾಹನಗಳನ್ನು ನೀವು ಖರೀದಿಸಿದರೂ ಕೂಡ ನೀವು ಕಡ್ಡಾಯವಾಗಿ ಮುಂದಿನ ಫೆಬ್ರವರಿ ಹದಿನೇಳರ ಒಳಗಡೆ ಈ ಒಂದು ನಂಬರ್ ಪ್ಲೇಟ್ಗಳನ್ನು ಅಳವಡಿಸಿಕೊಳ್ಬೇಕು. ಇಲ್ಲ ಅಂತಂದರೆ ಫೈನ್ ಕಟ್ಟಲಿಕ್ಕೆ ರೆಡಿ ಇರಿ ಅನ್ನೋದನ್ನು ಮತ್ತೆ ಹೇಳ್ತಾ ಇದ್ದೀನಿ. ಸೊ ಎನಿವೆ, ನಾವು ಏನು ಮಾಡ್ಬೋದು ಅಂತ ನೋಡಿದರೆ, ನೀವು ಟೂ ವೀಲರ್ಗಳನ್ನು ಹೊಂದಿದ್ದಿದ್ರೆ ಒಂದು ಒಳ್ಳೆಯ ವೆಬ್ಸೈಟ್ ಹೇಳ್ತೀನಿ, ಅಧಿಕೃತವಾದ ವೆಬ್ಸೈಟ್ ಸಿಯಾಮ್ ಡಾಟ್ ಇನ್ ಅಂತ, S I A M dot I N. ಈ ವೆಬ್ಸೈಟನ್ನು ಓಪನ್ ಮಾಡಿ ನೇರವಾಗಿ ನಿಮ್ಮ ಬಲಗಡೆಯಲ್ಲಿ ಮೇಲ್ಬದಿಯಲ್ಲಿ ನೋಡಿದರೆ ಅಲ್ಲಿ book H S R P ಅಂತ ಕಾಣಿಸುತ್ತೆ. ನೀವು ನೇರವಾಗಿ ಅದರ ಮೇಲೆ ಕ್ಲಿಕ್ ಮಾಡಿ. ಹಾಗೆ ಕ್ಲಿಕ್ ಮಾಡಿದಾಗ ಅದು ನಿಮ್ಮನ್ನು ಬುಕ್ಕಿಂಗ್ ಡೀಟೇಲ್ಸ್ ಪೇಜಿಗೆ ಕರ್ಕೊಂಡು ಹೋಗುತ್ತೆ. ಅಲ್ಲಿ ಕೇವಲ ಕೆಲವೇ ವಿಷಯ ವಿಚಾರಗಳನ್ನು ಕೇಳ್ತಾರೆ. ನಿಮ್ಮ ಜೊತೆ ಆರ್ ಸಿ ಅನ್ನು ರೆಡಿಯಾಗಿ ಇಟ್ಕೊಂಡಿರಿ, ಗಾಡಿಯ ಡಾಕ್ಯುಮೆಂಟ್ ಏನಿದೆ ಅದನ್ನು ರೆಡಿಯಾಗಿ ಇಟ್ಕೊಂಡಿರಿ, ಅದರಲ್ಲಿ ಎಲ್ಲ ಡೀಟೇಲ್ ಕೂಡ ಇರುತ್ತೆ. ಅದೊಂದು ಕಾರ್ಡ್ ಇದ್ದರೆ ಸಾಕು. ಸೊ ಅಲ್ಲಿ ಗಾಡಿಯ ರಿಜಿಸ್ಟ್ರೇಷನ್ ಸ್ಟೇಟನ್ನು ಕೊಡ್ತಾರೆ, ಕರ್ನಾಟಕ ಅಂತ ಮೆನ್ಷನ್ ಮಾಡಿ ಅಥವಾ ಬೇರೆ ಸ್ಟೇಟಲ್ಲಿ ರಿಜಿಸ್ಟ್ರೇಷನ್ ಆಗಿದ್ದರೆ ಅದನ್ನು ಮೆನ್ಷನ್ ಮಾಡಿ. ಆಮೇಲೆ ಗಾಡಿಯ ರಿಜಿಸ್ಟ್ರೇಷನ್ ನಂಬರ್ ಏನಿದೆ, ಅಂದರೆ ನಿಮ್ಮ ಗಾಡಿ ನಂಬರ್ ಏನಿದೆ ಅದನ್ನು ಮೆನ್ಷನ್ ಮಾಡಬೇಕು. ಚೆಸ್ಸಿ ನಂಬರನ್ನು ಆ್ಯಸ್ it is mention ಮಾಡಬೇಕು. ಹಾಗೆ ಇಂಜಿನ್ ನಂಬರನ್ನು ಮೆನ್ಷನ್ ಮಾಡಬೇಕು. ಈ ನಾಲ್ಕು ವಿಚಾರವನ್ನು ಮೆನ್ಷನ್ ಮಾಡಿದ ನಂತರ ಒಂದು ಕ್ಯಾಪ್ಚಾ ಓಪನ್ ಆಗಿ ಇರುತ್ತೆ. ಅಲ್ಲೊಂದಿಷ್ಟು ನಂಬರ್ಗಳನ್ನು ಕೊಟ್ಟಿರ್ತಾರೆ. ಆ ನಂಬರನ್ನು ವಾಪಸ್ ಎಂಟ್ರಿ ಮಾಡಿದರೆ ಆಯಿತು. ನೇರವಾಗಿ ನೆಕ್ಸ್ಟ್ ಅಂತ ಕರ್ಕೊಂಡು ಕೊಟ್ಬಿಟ್ರೆ ಅದು ಮತ್ತೊಂದು ಪೇಜಿಗೆ ನಿಮ್ಮನ್ನು ಕರ್ಕೊಂಡು ಹೋಗುತ್ತೆ. ಅಲ್ಲಿ ವೆಹಿಕಲ್ ಡೀಟೇಲ್ಸ್ ಅಂತ ಇರುತ್ತೆ. ಉಳಿದ ಡೀಟೇಲ್ಗಳು ಆಟೋಮೆಟಿಕ್ಕಾಗಿ ಫಿಲ್ ಆಗಿರ್ತವೆ. ಆದರೆ ನಿಮ್ಮ ವೆಹಿಕಲ್ ಮೋಟಾರ್ ಸೈಕಲ್ಲ ಅಥವಾ ಸ್ಕೂಟರ್ ಅಂತ ಅನ್ನೋದನ್ನು ನೀವು ಪರ್ಟಿಕ್ಯುಲರ್ ಆಗಿ ಮೆನ್ಷನ್ ಮಾಡಲಿಕ್ಕೆ ಒಂದು ಕಾಲಮ್ ಕಾಣಿಸುತ್ತೆ. ಅದಾದ ನಂತರದಲ್ಲಿ ನಿಮ್ಮ ಕಾಂಟ್ಯಾಕ್ಟ್ ಡೀಟೇಲ್ಸನ್ನು ಅದು ಕೇಳುತ್ತೆ. ನಿಮ್ಮ ಹೆಸರು, ಇಮೇಲ್ ಅಡ್ರೆಸ್ಸು. ಇಮೇಲ್ ನಿಮ್ಮ ಹತ್ರ ಇಲ್ಲ ಅಂತಾದರೆ ನೀವು ಯಾರ್ದಾದ್ರೂ ಇನ್ನೊಬ್ಬರ ಇಮೇಲನ್ನು ಕೂಡ ಖಂಡಿತ ಕೊಡ್ಬೋದು. ನಿಮ್ಮ ಮೊಬೈಲ್ ನಂಬರು, ಹಾಗೆಯೇ ಬಿಲ್ಲಿಂಗ್ ಅಡ್ರೆಸ್ಸನ್ನು ಕೂಡ ಶಾರ್ಟ್ ಆ್ಯಂಡ್ ಸ್ವೀಟಾಗಿ ನೀವು ಬರಿಬೋದು. ಸಂಪೂರ್ಣವಾದ ಮಾಹಿತಿಯನ್ನು ಕೊಡಲೇಬೇಕು ಅಂತ ಏನಿಲ್ಲ, ಆದರೆ ಬೇಸಿಕ್ ಏನು ಡೀಟೇಲ್ಸ್ ಇದೆ ಅಡ್ರೆಸ್ಸು ಅಷ್ಟನ್ನು ನೀವು ಖಂಡಿತ ಕೊಡಬೇಕು.
ಅಂದರೆ ನಿಮ್ಮದು ಯಾವ ಕಂಪನಿಯ ಗಾಡಿ ಅನ್ನೋದನ್ನು ನೀವು ಮೊದಲೇ ಮೆನ್ಷನ್ ಮಾಡಬೇಕಾಗತ್ತೆ. ಎಲ್ಲ ಒಂದಷ್ಟು ಕಂಪನಿಗೆ ಸಂಬಂಧಪಟ್ಟ ಲೋಗೋ ಮತ್ತು ಡೀಟೇಲ್ಸ್ಗಳನ್ನು ಕೊಟ್ಟಿರ್ತಾರೆ. ಆ ಲೋಗೋದ ಮೇಲೆ ಕ್ಲಿಕ್ ಮಾಡಿದರೆ ಇಮಿಡಿಯೇಟಾಗಿ ಅದಕ್ಕೆ ಸಂಬಂಧಪಟ್ಟ ಏನು ಒಂದು ಪರ್ಟಿಕ್ಯುಲರ್ ಪೇಜ್ ಇದೆ, ಆ ಪೇಜಿಗೆ ನಿಮ್ಮನ್ನು ಕರ್ಕೊಂಡು ಹೋಗುತ್ತೆ. ಉದಾಹರಣೆಗೆ ನಿಮ್ಮದು ಹೊಂಡಾ ಆದರೆ ಹೊಂಡಾ ಶೈನೋ ಮತ್ತೊಂದು ಗಾಡಿ ಆದರೆ ನಿಮಗೆ ಹೊಂಡಾ ಅದರ ಮೇಲೆ ಕ್ಲಿಕ್ ಮಾಡಿದರೆ ಆ ಪರ್ಟಿಕ್ಯುಲರ್ ಪೇಜ್ ಓಪನ್ ಆಗುತ್ತೆ. ಹಾಗೆ ಹೀರೋ ಮೋಟಾರ್ ಕಾರ್ಪ್ನ ಗಾಡಿ ಆದರೆ hero page, T V S ಗಾಡಿ ಆದರೆ ಟಿ ವಿ ಎಸ್ಗೆ ಸಂಬಂಧಪಟ್ಟ ಪೇಜು ಓಪನ್ ಆಗುತ್ತೆ. ಸೊ ಆಟೋಮೆಟಿಕ್ಕಾಗಿ ನೀವು ಮಾಡಬೇಕಾದಿಷ್ಟೇ. ಮತ್ತೆ ಹೇಳ್ತಾ ಇದ್ದೀನಿ, ನಿಮ್ಮ ಹತ್ರ ಒಂದು ಗಾಡಿಯ ಡಾಕ್ಯುಮೆಂಟ್ ಅಂತ ಏನು ಕರಿತೀರಿ, ಆರ್ ಸಿಯನ್ನು ಇಟ್ಕೊಂಡಿರಿ, ಅದು ಅದರಲ್ಲಿರುವ ಡೀಟೇಲ್ಸನ್ನೇ ಫಿಲ್ ಮಾಡ್ತಾ ಹೋದರೆ ಆಯಿತು. ಜೊತೆಯಲ್ಲಿ ಒಂದು ಇಮೇಲ್ I D ಇಟ್ಕೊಂಡಿರಿ ಮತ್ತು ನಿಮ್ಮ ಫೋನ್ ನಂಬರ್, ಯಾಕೆಂದರೆ ಒ ಟಿ ಪಿ ಬರುತ್ತೆ. ಹಾಗೆ ಒ ಟಿ ಪಿ ಬಂದಾಗ ಅದನ್ನು ಇಮಿಡಿಯೇಟಾಗಿ ಮೆನ್ಷನ್ ಮಾಡಬೇಕಾಗಿರುತ್ತೆ. ಅಷ್ಟು ಮಾತ್ರ. ಅದು ಬಿಟ್ಟರೆ ಬೇರೇನೂ ಮಾಹಿತಿಯನ್ನು ಅದು ಕೇಳೋದಿಲ್ಲ. ಅದರಲ್ಲಿರುವ ಮಾಹಿತಿಯನ್ನು ತುಂಬಿದರೆ ಅದು ನೇರವಾಗಿ ನಿಮಗೆ ಮತ್ತೆ ಒಂದು ಸಲ ಗಾಡಿಯ ಎಲ್ಲ ಡೀಟೇಲ್ಸನ್ನು ತುಂಬಿ ನಿಮ್ಮ ಕಾಂಟ್ಯಾಕ್ಟ್ ಡೀಟೇಲ್ಸು ಮತ್ತು ಬಿಲ್ಲಿಂಗ್ ಡೀಟೇಲ್ಸನ್ನು ತುಂಬಿದ ಮೇಲೆ ಇಮಿಡಿಯೇಟಾಗಿ ಅದು ಒ ಟಿ ಪಿಯನ್ನು ಕಳಿಸುತ್ತೆ ಕನ್ಫರ್ಮೇಷನಿಗೋಸ್ಕರ ನೀವು ರಿಜಿಸ್ಟರ್ಡ್ ಮಾಡಿದಂತಹ ಮೊಬೈಲ್ ನಂಬರಿಗೆ. ಆ ರಿಜಿಸ್ಟರ್ಡ್ ನಂಬರಿಗೆ ಕಳಿಸಿದಂಥ ಒ ಟಿ ಪಿಯನ್ನು ನೀವು ಅಲ್ಲಿ ನಾಲ್ಕು ನಂಬರ್ಗಳ ಒ ಟಿ ಪಿ ಬರುತ್ತೆ, ಅಲ್ಲಿ ಒ ಟಿ ಪಿಯನ್ನು ಎಂಟರ್ ಮಾಡಿದ ತಕ್ಷಣ ಅದು ನಿಮ್ಮನ್ನು ನೆಕ್ಸ್ಟ್ ಪೇಜಿಗೆ ಕರ್ಕೊಂಡೋಗಿ ಫಿಟ್ಮೆಂಟ್ ಲೊಕೇಶನ್ ಪೇಜಿಗೆ ಕರ್ಕೊಂಡೋಗುತ್ತೆ. ನಿಮಗೆ ಗೊತ್ತಿರಲಿ, ಹೋಮ್ ಡೆಲಿವರಿ ಆಪ್ಷನ್, ಇನ್ನೊಂದು ಡೀಲರ್ ಆಪ್ಷನ್ಸ್ ಅಂತ ಇದೆ. ಹೋಮ್ ಡೆಲಿವರಿ ಅನ್ನುವಂಥದ್ದು ಎಲ್ಲ ಕಡೆ ಸಿಗೋದಿಲ್ಲ, ವಿಶೇಷವಾಗಿ ರೂರಲ್ ಪ್ಲೇಸ್ಗಳಲ್ಲಿ ಹೋಮ್ ಡೆಲಿವರಿ ಆಪ್ಷನ್ ಇಲ್ಲವೇ ಇಲ್ಲ. ಹಾಗಾಗಿ ಅಲ್ಲಿ ಪಕ್ಕದಲ್ಲೇ ಇರ್ತಕ್ಕಂಥ ಡೀಲರ್ ಆಪ್ಷನ್ ಏನಿದೆ ಅದರ ಮೇಲೆ ಕ್ಲಿಕ್ ಮಾಡಿದರೆ ಡೀಟೇಲ್ಸನ್ನು ತೋರಿಸುತ್ತೆ. ನಿಮಗೆ ಹತ್ತಿರದ ಊರುಗಳಲ್ಲಿ ಇರುವಂತಹ ಡೀಲರ್ಗಳನ್ನು ಮತ್ತು ಅವರ ಅಡ್ರೆಸ್ಗಳನ್ನು ಕೂಡ ಅದು ತೋರಿಸುತ್ತೆ. ಸೊ ನೀವು ನಿಮಗೆ ಅನುಕೂಲವಾದ ಡೀಲರ್ಸ್ಗಳನ್ನು ಆಪ್ಟ್ ಮಾಡ್ಕೋಬೋದು, ತಗೋಬೋದು. ಆಮೇಲೆ ಇಮಿಡಿಯೇಟಾಗಿ ನಿಮಗೆ ಸ್ಲಾಟ್ ಕೇಳುತ್ತೆ, ಯಾವಾಗ ಬೇಕಿದೆ, ಯಾವ ಡೇಟು ಅವೈಲೇಬಲ್ ಇದೆ ಅನ್ನೋದನ್ನು ಕೂಡ ಅಲ್ಲಿ ತೋರಿಸುತ್ತೆ, ನಿಯರೆಸ್ಟ್ ಡೇಟ್ ಯಾವುದೆಲ್ಲ ಇದೆ ಅನ್ನೋದನ್ನು. ಸೊ ಆ ನಿಮಗೆ ಅನುಕೂಲವಾದ ಯಾವುದೇ ಡೇಟನ್ನು ನೀವು ಖಂಡಿತ ತೆಗೆದು ತೆಗೆದುಕೊಳ್ಳಬಹುದು. ಒಂದು ಸಲ ಡೇಟ್ ಸೆಲೆಕ್ಷನ್ ಆದಮೇಲೆ ಅದು ನಾಲ್ಕು ಡಿಫ್ರೆಂಟ್ ಸ್ಲಾಟ್ಗಳನ್ನು ಕೊಡ್ತಾರೆ, ಬೆಳಗಿನ ಎರಡು ಸೆಷನ್ ಮತ್ತು ಮಧ್ಯಾಹ್ನದ ಎರಡು ಸೆಷನನ್ನು. ಸೊ ಆ ಟೈಮಿಗೆ ಅನುಕೂಲ ಆದ ಹಾಗೆ ನಿಮಗೆ ಅದು ಅವೈಲೇಬಲ್ ಇದ್ದರೆ ಖಂಡಿತ ತೋರಿಸತ್ತೆ, ಇಲ್ಲ ಅಂದರೆ ಅದನ್ನು ತಗೊಳ್ಳಿಕ್ಕೆ ಬಿಡೋದಿಲ್ಲ. ಹಾಗಾಗಿ ಡೇಟ್ ಆಗಲಿ ಅಥವಾ ಆ ಟೈಮಿಂಗ್ಸ್ ಆಗಲಿ ಎರಡನ್ನು ಕೂಡ ನೀವು ಸೆಟ್ ಮಾಡ್ಕೋಬೇಕಾಗತ್ತೆ, I mean ನೀವು ಸೆಲೆಕ್ಟ್ ಮಾಡಬೇಕಾಗತ್ತೆ. ಒಂದು ಸಲ ಅಪಾಯಿಂಟ್ಮೆಂಟ್ ಸ್ಲಾಟನ್ನು ಫಿಕ್ಸ್ ಮಾಡ್ಕೊಂಡ ನಂತರ ನಿಮ್ಮದು ಓವರಾಲಾಗಿ ನೆಕ್ಸ್ಟ್ ಅಂತ ಕೊಟ್ಟರೆ ಬುಕ್ಕಿಂಗ್ ಸಮ್ಮರಿಯನ್ನು ಇನ್ ಡೀಟೇಲ್ ಆಗಿ ತೋರಿಸುತ್ತೆ. ಯಾವ ಗಾಡಿ, ಏನು ಕತೆ, ಚೆಸ್ಸಿ ನಂಬರ್ ಏನು, ಇಂಜಿನ್ ನಂಬರ್ ಏನು, ಯಾವ ಡೇಟ್ ಯಾವ ಡೇಟಿಗೆ ಫಿಕ್ಸ್ ಮಾಡಿದ್ದೀರಿ, ಎಲ್ಲ ಡೀಟೇಲ್ಸನ್ನು ತೋರಿಸುತ್ತೆ. ಸೊ ಆ ಡೀಟೇಲ್ನನ್ನು ಒಂದು ಮತ್ತೊಮ್ಮೆ ಕನ್ಫರ್ಮ್ ಮಾಡಿಕೊಂಡು ನೀವು ನೇರವಾಗಿ ನೆಕ್ಸ್ಟ್ ಅಂತ ಕೊಟ್ಟರೆ ಮತ್ತೊಮ್ಮೆ ವೆರಿಫೈ ಡೀಟೇಲ್ಸ್ ಆ್ಯಂಡ್ ಪೇ ಅನ್ನೋ ಆಪ್ಷನನ್ನು ಕೊಡುತ್ತೆ. ಸೊ ನೀವು ಪೇ ಅನ್ನೋ ಆಪ್ಷನನ್ನು ನೀವು ಈಗ ಪೇಮೆಂಟ್ ಆನ್ಲೈನ್ ಮೂಲಕನೇ ಎಲ್ಲವನ್ನ ಮಾಡ್ಬೋದು. ಆನ್ಲೈನ್ ಪೇಮೆಂಟ್ ಮಾಡುವಾಗ ಕೂಡ ಭಾಳಷ್ಟು ಆಪ್ಷನ್ಸ್ಗಳನ್ನು ಅಲ್ಲಿ ಕೊಡ್ತಾರೆ, ನಿಮಗೆ ನೋಡಿದರೆ ಗೊತ್ತಾಗತ್ತೆ. ನಿಮಗೆ ಯಾವುದೇ ರೀತಿಯ ಅನುಕೂಲ ಇದ್ ಇರುವಂಥದ್ದು ಆನ್ಲೈನ್ ಮೋಡನ್ನು ನೀವು ಖಂಡಿತ ಬಳಸ್ಕೊಳ್ಬೋದಾಗಿದೆ. ವಿಶೇಷವಾಗಿ ಅಲ್ಲಿ ಒಂದು ಸ್ಕ್ಯಾನ್ ಫೆಸಿಲಿಟಿ ಕೂಡ ಇರುತ್ತೆ. ಹಾಗಾಗಿ ಅಲ್ಲಿ ಒಂದು ಪ್ರೊವೈಡ್ ಕ್ಯೂ ಆರ್ ಸ್ಕ್ಯಾನ್ ಅಂತ ಒಂದು ಆಪ್ಷನ್ ಇದ್ ಇದ್ದರೆ ನೀವು ಅದರ ಮೇಲೆ ಕ್ಲಿಕ್ ಮಾಡಿದರೆ ಅಲ್ಲಿ ಒಂದು scan Q R code open ಆಗುತ್ತೆ. ಆ ಕ್ಯೂ ಆರ್ ಕೋಡನ್ನು ನೀವು ನಿಮ್ಮ ಮೊಬೈಲಿನ ಗೂಗಲ್ ಪೇನೋ, ಜಿ ಪೇನೋ, ಮತ್ತೊಂದು ಮಗದೊಂದು ಯಾವುದೇ ಒಂದು ಪೇ ಟಿ ಎಮ್ ಅಥವಾ ಇನ್ನಿತರ ಯಾವುದೇ ಒಂದು ಆಪ್ಷನನ್ನು ಯೂಸ್ ಮಾಡಿಕೊಂಡು ನೀವು ಅದ್ರ ಅದು ಆ ಸ್ಕ್ಯಾನ್ ಕ್ಯೂ ಆರ್ ಕೋಡ್ ಮೇಲೆ ನೇರವಾಗಿ ಸ್ಕ್ಯಾನ್ ಮಾಡೋದರ ಮೂಲಕ ಆನ್ಲೈನ್ನಲ್ಲಿ ಪೇಮೆಂಟನ್ನು ಮಾಡ್ಬೋದು. ಪೇಮೆಂಟ್ ಮಾಡಿ ದ ಒಂದು ಎರಡು ಮೂರು ಸೆಕೆಂಡಲ್ಲೇ ಇಮಿಡಿಯೇಟಾಗಿ ಪೇಮೆಂಟ್ ಸಕ್ಸಸ್ಫುಲ್ ಅಂತ ನಿಮ್ಮ ಕಂಪ್ಯೂಟ್ರಲ್ಲಿ ಅಥವಾ ಮೊಬೈಲ್ನಲ್ಲಿ ತೋರಿಸುತ್ತೆ. ಇಮಿಡಿಯೇಟಾಗಿ ನೀವು ಮತ್ತೊಂದು ಪೇಜ್ ಓಪನ್ ಆಗುತ್ತೆ. ನಿಮ್ಮ ಓವರಾಲ್ ಆಗಿ ಬುಕ್ ಮಾಡಿದಂಥ ಅಪಾಯಿಂಟ್ಮೆಂಟ್ ಡೀಟೇಲ್ಸ್ ಏನಿದೆ, ಅದು ಪೇಮೆಂಟ್ ಡೀಟೇಲ್ಸ್ ಏನಿದೆ, ಎರಡನ್ನು ಸೇರಿ ಒಂದು ಪೇಜು ಓಪನ್ ಆಗುತ್ತೆ. ನೀವು ಅದನ್ನು ಸೇವ್ ಮಾಡಿ ಇಟ್ಕೋಬೇಕು. ಇಲ್ಲ ನೇರವಾಗಿ ಪ್ರಿಂಟ್ ತೆಗೆಯೋ ಆಪ್ಷನನ್ನು ಕೂಡ ಅಲ್ಲಿ ಅಲ್ಲಿ ಇಟ್ಟಿದ್ದಾರೆ. ಪ್ರಿಂಟ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿದರೆ ನೇರವಾಗಿ ಪಿ ಡಿ ಎಫ್ ಫೈಲ್ಗಳು ಕೆಲವೊಂದರಲ್ಲಿ ಡೌನ್ಲೋಡ್ ಆಗಿ ಬಿಡ್ತವೆ. ಇಲ್ಲಾಂದರೆ ನೇರವಾಗಿ ಪ್ರಿಂಟ್ ತಗೋಬೋದು. ಇಲ್ಲಾಂದರೆ ಆ ಪೇಜಸ್ಸನ್ನು ನೀವು ಸೇವ್ ಮಾಡಿ ಇಟ್ಕೊಳ್ಬೋದು. ಒಂದು ಇಲ್ಲ ಅಂದರೆ ನಿಮಗೆ ಆಗಲಿಲ್ಲ, ಏನೋ ಸಮಸ್ಯೆ ಆಯಿತು ಅಂತಂದರೆ ನಿಮ್ಮ ಆ ನಂಬರನ್ನು ನೀವು ಬರೆದಿಟ್ಕೊಂಡಿರಿ. ಅಲ್ಲಿ ಕೊಟ್ಟಿರುವಂತಹ ಕ್ಯೂ ಆರ್ ಕೋಡನ್ನು ನಿಮಗೆ ಸಂಬಂಧಪಟ್ಟ ಅಪಾಯಿಂಟ್ಮೆಂಟಿಗೆ ಸಂಬಂಧಪಟ್ಟಂಥ ಕ್ಯೂ ಆರ್ ಕೋಡನ್ನು ಸೇವ್ ಮಾಡಿ ಇಟ್ಕೊಂಡ್ರೆ ಅದನ್ನೇ ಯೂಸ್ ಮಾಡಿಕೊಂಡು ನೀವು ಮತ್ತೊಂದು ಸಲ ನೀವು ನಿಮಗೆ ನಿಮ್ಮ ಅದೇ ಕಾಪಿಯನ್ನು ಖಂಡಿತ ಪ್ರಿಂಟ್ ತಗೊಳ್ಳಿಕ್ಕೆ ಸಾಧ್ಯ ಇದೆ. ಅಂದ ಹಾಗೆ ಹೇಳಲಿಕ್ಕೆ ಮರ್ತಿದ್ದೆ, ಇದರ ಪೇಮೆಂಟ್ ಅಂದಾಜು ವೆಚ್ಚ ಗಾಡಿಗಳನ್ನು ನೋಡಿಕೊಂಡು ಸ್ವಲ್ಪ ವೇರಿಯೇಷನ್ಸ್ ಇರುತ್ತೆ. ಮ್ಯಾಕ್ಸಿಮಮ್ ಐನೂರು ನಾನ್ನೂರಿಂದ ಐನೂರು ರೂಪಾಯಿ ತನಕ ಇರುತ್ತೆ. ಆಲ್ಮೋಸ್ಟ್ ನಾನು ಮಾಡಿದಂಥ ಒಂದು ಹತ್ತು ಗಾಡಿಗಳ ಎಲ್ಲದರ ರೇಂಜ್ ಕೂಡ ಐನೂರು ಐನೂರ ಇಪ್ಪತ್ತರ ತನಕ ಕೂಡ ಹೋಗಿತ್ತು. ಅದೇ ಫೋರ್ ವೀಲರ್ ವಿಚಾರಕ್ಕೆ ಬಂದರೆ book my S H R P ಅನ್ನುವ ವೆಬ್ಸೈಟನ್ನು ನೀವು ಯೂಸ್ ಮಾಡ್ಕೋಬೋದು. ಮತ್ತು ಅದರ ಪೇಮೆಂಟ್ ಕೂಡ from nine hundred to thousand two hundred ತನಕ ಹೋಗಿದೆ ಅನ್ನೋದನ್ನು ಕೇಳಿದ್ದೀನಿ. ಹಾಗಾಗಿ ನೀವು ಯಾವುದೇ ರೀತಿಯಲ್ಲಿ ಹೋದರೂ ಅಧಿಕೃತ ವೆಬ್ಸೈಟ್ಗಳ ಮೂಲಕವೇ ಹೋಗಿ ಮತ್ತೊಮ್ಮೆ ಮಗದೊಮ್ಮೆ ಕನ್ಫರ್ಮ್ ಮಾಡಿಕೊಳ್ಳಿ. ಯಾವುದೋ ಸುಮ್ಮನೆ ಯಾವ್ಯಾವುದೋ ಏನು ಹೇಳ್ತಾರೆ ನಕಲಿ ವೆಬ್ಸೈಟ್ಗಳ ಹಾವಳಿಗೆ ಬಲಿ ಬೀಳ್ತಾ ಇರಿ. ಎಲ್ಲವೂ ಅಧಿಕೃತವಾಗಿ ಇರುವಂತಹ ವೆಬ್ಸೈಟ್ಗಳನ್ನು ಮಾತ್ರ ಯೂಸ್ ಮಾಡಿಕೊಂಡು ಈ ರೀತಿಯಲ್ಲಿ ನೀವು ಮನೆಯಲ್ಲೇ ಕುಳಿತುಕೊಂಡು ಖಂಡಿತ ಈ ಒಂದು ನಂಬರ್ ಪ್ಲೇಟನ್ನು ನೀವು ಬುಕ್ ಮಾಡ್ಬೋದಾಗಿದೆ. ಆ್ಯಂಡ್ ಒನ್ ಮೋರ್ ಥಿಂಗ್, ನೀವು ಒಂದು ಸಲ ಇಲ್ಲಿ ಪೇ ಮಾಡಿದ ನಂತರ ಅಲ್ಲಿ ನೀವು ಯಾವ ಡೀಲರ್ ಹತ್ರ ಹೋಗ್ತೀರಿ ಅಲ್ಲಿ ಫಿಟ್ ಮಾಡಿದ್ದಕ್ಕಾಗಲಿ ಅಥವಾ ನಂಬರ್ ಪ್ಲೇಟ್ ರಿಸೀವ್ ಮಾಡಿದ್ದಕ್ಕಾಗಲಿ ಯಾವುದೇ ರೀತಿಯ ಹಣವನ್ನು ಕೂಡ ಖಂಡಿತ ಕೊಡಬೇಕಾಗಿಲ್ಲ. ಎಲ್ಲವೂ ಫ್ರೀ ಆಫ್ ಕಾಸ್ಟಲ್ಲೇ ನಡೆದೋಗುತ್ತೆ. ಇಲ್ಲಿ ಏನು ಕಟ್ತೀರಿ ಅದು ಎಲ್ಲ ಸರ್ವಿಸಸನ್ನು ಕೂಡ ಒಳಗೊಂಡಿರ್ತದೆ ಅನ್ನೋದು ನಿಮ್ಮ ಗಮನಕ್ಕೆ ಇರಲಿ ಅಂತ ಈ ಮೂಲಕ ತಿಳಿಸ್ತೀನಿ. ದಯವಿಟ್ಟು ಈ ಒಂದು ಮೆಸೇಜನ್ನು ಹೆಚ್ಚು ಹೆಚ್ಚು ಜನರೊಂದಿಗೆ ಶೇರ್ ಮಾಡಿ, ಈ ಒಂದು ಮಾಹಿತಿಯನ್ನು ಜನರೊಂದಿಗೆ ಹಂಚಿಕೊಳ್ಳಿ. ಯಾಕೆಂತಂದರೆ ಒಬ್ಬ ಒಂದು ದೇಶದ ನಾಗರಿಕರಾಗಿ ನಾವು ಈ ದೇಶದ ನೀತಿ ನಿಯಮಗಳನ್ನು ಗೌರವಿಸಬೇಕಾದ್ದು ನಮ್ಮ ಕರ್ತವ್ಯ. ಎಲ್ಲದಕ್ಕಿಂತ ಮತ್ತೊಮ್ಮೆ ನೆನಪು ಮಾಡ್ತಾ ಇದ್ದೀನಿ, ಫೆಬ್ರವರಿ ಹದಿನೇಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಕೊನೆ ದಿನ ಆಗಿರ್ತದೆ. ಅದರ ನಂತರ ಕೂಡ ನಿಮಗೆ ಅಪಾಯಿಂಟ್ಮೆಂಟ್ ಡೇಟ್ ಒಂದು ವೇಳೆ ಲೇಟಾಗಿ ಸಿಗ್ಬೋದಾದ ಸಾಧ್ಯತೆ ಇರುತ್ತೆ. ಹಾಗಿದ್ದಾಗ ನೀವು ನೀವು ಅಪಾಯಿಂಟ್ಮೆಂಟ್ ತೆಗೆದುಕೊಂಡ ಒಂದು ಪ್ರಿಂಟೌಟ್ ಏನಿದೆ ಅದನ್ನು ದಯವಿಟ್ಟು ನಿಮ್ಮ ಜೊತೆ ಇಟ್ಕೊಂಡಿರಿ. ಇನ್ ಕೇಸ್ ಅದರ ನಂತರ ಕೂಡ ನಿಮಗೆ ಯಾರಾದರೂ ಪೊಲೀಸರು ಮತ್ತೊಬ್ಬರು ಮಗದೊಬ್ಬರು ಅಡ್ಡ ಹಾಕಿದರೆ ಅದನ್ನು ತೋರಿಸಿದರೆ ಖಂಡಿತ ನಿಮಗೆ ಅಷ್ಟರ ಮಟ್ಟಿಗೆ ಮಾಫಿ ಕೊಡ್ತಾರೆ, ಅದರಂತೂ ಗ್ಯಾರಂಟಿ ಇದೆ. ಆದರೆ ನೀವು ಬುಕ್ಕೇ ಮಾಡಿಲ್ಲ H S R P number plate ಅಂತಂದರೆ ಭಾಳಷ್ಟು ಸಮಸ್ಯೆಗಳಲ್ಲಿ ಖಂಡಿತ ಸಿಲುಕ್ಬೋದು ಅಂತ ಅನಿಸುತ್ತೆ. ಹಾಗಾಗಿ ಯಾವುದಕ್ಕೂ ಜಾಗ್ರತೆಯಿಂದಿರಿ. ಮತ್ತೆ ಮತ್ತೆ ಫೆಬ್ರವರಿ ಹದಿನೇಳು ಬರುವ ತನಕ ಕಾಯಬೇಡಿ. ಅನವಶ್ಯಕವಾಗಿ ಐನೂರು ರೂಪಾಯಲ್ಲಿ ಆಗಿ ಹೋಗೋ ಕೆಲಸಕ್ಕೆ ಸುಮ್ಮನೆ ಸಾವಿರಗಟ್ಟಲೆ ದಂಡವನ್ನು ಕಟ್ಟಲಿಕ್ಕೆ ಹೋಗಬೇಡಿ. ಜವಾಬ್ದಾರಿ ಮರೆಯದಿರಿ. ದಯವಿಟ್ಟು ನಂಬರ್ ಪ್ಲೇಟನ್ನು ಅಳವಡಿಸ್ಕೊಳ್ಳಿ. ಆ ಮೂಲಕ ನಿಮ್ಮ ವಾಹನವನ್ನು ಸಂರಕ್ಷಿಸಿಕೊಳ್ಳಿ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.